ಎಲ್ಲರನ್ನ ಸ್ವಾಗತಿಸುತ್ತಾ ಇವತ್ತಿನ ಪುನರ್ಮನನ ಪಾಠ ಪೂರಕ ಪಾಠದಲ್ಲಿ ಬರುವ ಈ ಭೂಮಿ ಬಣ್ಣದ ಬುಗುರಿ ಈ ಪದ್ಯವನ್ನು ಬರೆದವರು ಹಂಸಲೇಖ. ಇದೊಂದು ಸುಂದರವಾಗಿರ್ತಕ್ಕಂಥ ಗೀತೆ. ಹಂಸಲೇಖ ಅವರು 1951ರಲ್ಲಿ ಜನಿಸಿದರು. ಇವರ ಮೂಲ ಹೆಸರು ಜಿ ಗಂಗರಾಜು. ಇವರು ಹಿಂದೂಸ್ತಾನಿ ಮತ್ತು ಪಾಶ್ಚಾತ್ಯ ಸಂಗೀತ ಶೈಲಿಯನ್ನು ಕಲಿತು ಕನ್ನಡ ಚಲನಚಿತ್ರರಂಗದಲ್ಲಿ ಸಂಗೀತ ನಿರ್ದೇಶಕರಾಗಿ ಅಮೋಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ರಚಿಸಿರುವ ಚಲನಚಿತ್ರ ಗೀತೆಗಳ ಸಂಗೀತ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿವೆ. ಈ ಭೂಮಿ ಬಣ್ಣದ ಬುಗುರಿ ಈ ಕವಿತೆಯ ಸಾರಾಂಶವನ್ನು ನೋಡುವುದಾದರೆ, ಕವಿ ಇಲ್ಲಿ ಭೂಮಿಯು ಒಂದು ಸುಂದರ ಬುಗುರಿಯಂತೆ ಕಂಡು ಅದನ್ನು ತಿರುಗಿಸುವವನೇ ಶಿವ. ಅವನು ಈ ಬಣ್ಣದ ಬುಗುರಿಯನ್ನು ತನ್ನ ಮನಸ್ಸಿಗೆ ಬಂದಂತೆ ತಿರುಗಿಸುತ್ತಾನೆ. ಒಂದು ಕಡೆ ಮಳೆ, ಇನ್ನೊಂದು ಕಡೆ ಬಿಸಿಲು, ದುಃಖ ಖುಷಿ ಎಲ್ಲವನ್ನು ಅವನು ನಿಯಂತ್ರಿಸುತ್ತಾನೆ. ನಮ್ಮ ಈ ಬಾಳು ಒಂದು ಸುಂದರ ನಗರವಿದ್ದಂತೆ. ಈ ಸುಂದರ ಬಾಳಿನ ನಾವು ಮೇಟಿಗಳಾಗಿವೆ. ನಾವು ಹೇಗೆ ಬೇಕಾದರೂ ಇದನ್ನು ರೂಪಿಸಿಕೊಳ್ಳಬಹುದು. ಈ ಬುಗುರಿಯ ಆಟ ನಿಂತಾಗ, ಅಂದರೆ ಸಾವು ಬಂದಾಗ ಎಲ್ಲರೂ ಸ್ಮಶಾನದ ಪಯಣಕ್ಕೆ ಹೋಗುತ್ತಾರೆ. ಮನುಷ್ಯನ ಜೀವನವು ಕ್ಷಣಿಕವಾದದ್ದು. ಈ ಕ್ಷಣಿಕ ಜೀವನದಲ್ಲಿ ನಾವು ಪ್ರೀತಿ ಸಂತೋಷದಿಂದ ಬಾಳುವುದೇ ಲೇಸು ಎನ್ನುತ್ತಾನೆ ಕವಿ. ಜನ್ಮ ಕೊಟ್ಟ ತಂದೆ ತಾಯಿಗಳ ಋಣವನ್ನು ಎಂದಿಗೂ ಮರೆಯಬಾರದು. ಅವರೇ ನಮ್ಮ ದೈವ. ಹಾಗೆಯೇ ನಮಗೆ ಮಾತನಾಡಲು ಕಲಿಸಿದ ನಾಡಿನ ಸಂಸ್ಕೃತಿಯನ್ನು ಮರೆಯಬೇಡವೆಂದು ಸಹ ಅವರು ಹೇಳ್ತಾ ಇದ್ದಾರೆ. ಮಗುವಿನ ನಗು ಮತ್ತು ನಗುವಿನ ಸುಖ ಅನುಭವಿಸಲು ಕವಿ ಇಲ್ಲಿ ಹೇಳ್ತಾ ಇದ್ದಾನೆ. ಈ ಪೂರಕ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಬಣ್ಣದ ಬುಗುರಿ ಯಾವುದು? ಭೂಮಿಯೇ ಬಣ್ಣದ ಬುಗುರಿ, ಆ ಶಿವನೇ ಚಾಟಿಕನು. ಯಾರ ಋಣವನ್ನು ಮರೆಯಬಾರದು? ತಾಯಿಯ ಋಣವನ್ನು ಮರೆಯಬಾರದು. ನಮ್ಮ ದೈವ ಯಾರು? ನಮ್ಮನ್ನು ಹಡೆದವರೇ ನಮ್ಮ ದೈವ. ಯಾವುದು ಕ್ಷಣಿಕವಾದದ್ದು? ಕಾಲವು ಕ್ಷಣಿಕವಾದದ್ದು. ಎಂತಹ ನಗುವನ್ನು ಮರೆಯಬಾರದು? ಮಗುವಿನ ನಗುವನ್ನು ಮರೆಯಬಾರದು ಎಂದು ಕವಿ ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಪೂರಕ ಪಾಠ 2 ಇದರ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಇವತ್ತಿನ ಅವಧಿಯಲ್ಲಿ ಚರ್ಚೆ ಮಾಡಿದ್ದೇವೆ.
ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಮಿಡ್ ಟರ್ಮ್ ಎಕ್ಸಾಮ್ ಇರುವುದರಿಂದ ಈ ಎಲ್ಲ ಪುನರ್ಮನನ ಅಭ್ಯಾಸಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿರಿ. ಧನ್ಯವಾದಗಳು.